ರಕ್ತ ನೋಡ್ರಿ.
ಇಲ್ಲಿಂದ ರೈಟ್ ರೈಟ್. ಅಲ್ಲೊಂದು ಫ್ರಿಜ್ ಅದ ರೀ ರೋಡಿಗೆ ರೈಟ್ ಸೈಡ್, ಅದು ಫ್ರಿಜ್ ತೆರೆದ್ರಿ.
बंद करना है, बंद करना है. क्या बोल रहा हूं मैं आपको? ಪೊಲೀಸರು ನೀವು ಇವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ಗೆ ಶಕ್ ಹೊಂಟದ. ಮತ್ ನೋಡ್ರಿ ಇದು ಅಲ್ಲಿ ರಕ್ತ ನೋಡ್ರಿ ಅಲ್ಲಿ. ನಿಮ್ ಹಿಂದೆ ಯಾರಿದ್ರು ನಾವು ಬಿಡಲ್ಲ ನಾವು. ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಕರಿ ಅವನಿಗೆ ವಿಜಯ್ ಸಿಂಗ್ ಆಕಳುಗಳು ರಕ್ತ ಹರಿಸಿ ಅವನಿಗೆ ಎಮ್ ಎಲ್ ಎ ಆಳಕ್ ಬಿಡ್ತೇವ ನಾವು. ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे? कानून है ये करना. हाँ, ये बंद करो आप, छोड़ता ना मैं आपको. ಕರೀ ಅವ್ರಿಗೆ ವಿಜಯ್ ಸಿಂಗ್ ಬಡಲವ ಅವ್ನಿಗೆ ಎಲ್ಲಿ ನಿಂತು ಕಳ್ಸರಿ. ನಿನ್ನೆ ಹಿಡಿದು ಹೊಯ್ಕೊಳತ್ತೀನಿ, ನಿಮಗೆ ತಿಳಿಯಲ್ಲ. ಏನ್ ತಿಂತೀರೋ ನೀವು ಹೊಟ್ಟಿಗೆ? ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು,
ಅಣ್ಣ ಈ ಕಡೆ ಬಾ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು. ಆ ನಾಲೆ ಹೆಣ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ಹೇಳ್ರಿ ಅಂಬರೀಶ್ ಅವರಿಗೆ ನಿಂದಿರ್ಬೇಕಿದು.
ಈ ಕಡೆ ನೋಡ್ರಿ,
ನೋಡ್ರಿ ಎಲ್ಲಿಂದಪ್ಪ ಇದು ತೋರ್ಸ.
ಸಾಕ್ಷಿ ಇಲ್ಲ ಅದಾವ.
ನೀವು ಎಲ್ಲಿ ಯಾರು ಪರ್ಮಿಷನ್ ತೊಗೊಂಡಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದ್ ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚರಿ, ಅವ್ರು ಬರ್ಬೇಕಂತ ಹೇಳಿ ಎಲ್ಲ ವೆಟರ್ನರಿದವ್ರು. ಸರ್ ವೆಟರ್ನರಿದವ್ರು ಎಲ್ಲರೂ ಕಳ್ಸಿ ಸರ್, ನೀವು ಇನ್ಫಾರ್ಮ್ ಮಾಡಿ ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು. ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮಾತಾಡ್ತಾರ ವಿಜಯ್ ಸಿಂಗ್ ನಿನ್ನೆ ಚಸ್ಮಾ ಹತ್ಕೊಂಡು ಮೊಬೈಲ್ ಬರೆಯೋರು. ಬರೀರೋ, ನೀವ್ ಎಲ್ಲಿದ್ದೀರಿ ಬರ್ರಿ ಇಲ್ಲಿ.
ಅಂಬರೀಷ್ ನೋಡಿ, ಇದು ರಕ್ತ ನೋಡ್ರಿ ಅಂಬರೀಷ್, ಇವ್ ರಕ್ತ ನೋಡ್ರಿ, ನೋಡ್ರಿ ಇವ್ರದು.
ಅಣ್ಣ, ಈ ಫ್ರಿಜ್ ತೆರೆದ್ ನೋಡು.
ನಮಗ್ ಕಡ್ದ್ರ ಮೇಲೆ ಹೋಗಲ್ಲ, ತಲೆ ಇಟ್ಕೋರಿ. हमको काटे तो भी नहीं जाता मैं, तुम बंद करना है, फिर एक घंटा छोड़ के फिर आता मैं.
ಅಣ್ಣ, ಜಲ್ದಿ ಬರ್ರಿ, ಇಲ್ಲಿ ಬರ್ರಿ. ಈ ಫ್ರಿಜ್ ಓಪನ್ ಮಾಡಿ. ಇಲ್ಲಿ ಬರ್ರಿ, ಜಲ್ದಿ ಬರ್ರಿ.
ಅಂಬರೀಷ್ ಬಡಿ ಅಂಬರೀಷ್ ನೋಡ್ರಿ, ಇದು ಕರಿಸ್ ಕರೆಸ್ರಿ ಇದು ವೆಟರ್ನರಿ ಡಾಕ್ಟರ್ ಬರ್ಬೇಕು.
ಇಲ್ಲಿ ನೋಡ್ರಿ, ಇಲ್ಲಿ ಬರ್ರಿ, ದನಗಳು
ಏ ನನ್ನ ಫೋನ್ ತೋರೋ ಗಾಡಿ ಎಸ್ ಪಿ ಸಾಹೇಬ್ರಿಗೆ ಫೋನ್ ತಗೋ ನೋಡ್ರಿ. ಇದು ಕರ್ಸ್ರಿ ಅವ್ನಿಗೆ ವಿಜಯ್ ಸಿಂಗ್ ಅಂತ ತೋರ್ಸ್ರಿ. ಇದು ಆ ವಿಜಯ್ ಸಿಂಗ್ ನಿನ್ ಚಸ್ಮಾ ಹಚ್ಕೊಂಡು ಚೇಲಾಗಳು ಹೇಳಲ್ಲ ಬರೆಯೋರು. ಕೊಟ್ಟಿ ಲಿಂಗಾಯತರು, ಕೊಟ್ಟಿ ಹಿಂದೂಗಳು, ಬರ್ರಿ ನೀವು ನೋಡಿ ಬರೋ. ಇದು ಮನುಷ್ಯತ್ವ ಐತಂದ್ರೆ ಅವ್ನಿಗೆ ಕರ್ತು ಅಂತ ತೋರ್ಸ್ರಿ, ತೋರ್ಸ್ರಿ ಇವಕ್ಕೆಲ್ಲ.
ಟೆಸ್ಟ್ ಮಾಡಿಸ್ತೀನಿ ಸರ್.
ನೋಡಿ ನಮ್ಮ ವಿಜಯ್ ಸಿಂಗ್ ಇದು
ಅಣ್ಣ, ಅಲ್ಲಿ ಬರ್ರಿ ದನಗಳು.
ನಾಚಿಕೆ ಬರ್ಬೇಕು ಅವ್ನ ಜನ್ಮಕ್ಕೆ ಬೆಂಕಿ ಹಾಕ.
ಅಣ್ಣ, ಇಲ್ಲಿ ದನಗಳು.
ದನಗಳು ಅವೆಲ್ಲ ರಿಲೀಸ್ ಮಾಡಿಸ್ಕೇಸಿನ ಕಳ್ಸ್ಬೇಕ್ರಿ. ಅವ್ರು ರಿಲೀಸ್ ಮಾಡ್ಸ್ರಿ, ಕೈ ಮುಗಿತೀನಿ ನಿಮ್ಗೆ ನಾನು ಇಲಾಖೆದವ್ರಿಗೆ ಕೈ ಮುಗಿತೀನಿ, ಅವ್ರು ರಿಲೀಸ್ ಮಾಡ್ಸಿರೋ. ಏ ನನ್ನ ಫೋನ್ ತೊಗೊಂಬರಪ್ಪ, ನನ್ನ ಫೋನ್ ತೊಗೊಂಬ.
ಇದು ಓಪನ್ ಮಾಡಿಸ್ರಿ, ಇಲ್ಲಿ ಕಂಡ ಸಿಗ್ತದ. ಇಲ್ಲಿ ದನಗಳು ಸಿಗ್ತದ.
ಯಾರಿಗರೇ ಅಂಜಿಸ್ಲಕ್ ಕೋಶಿಸ್ ಮಾಡಿದ್ರಿ, ಯಾರಿಗರೇ ಹೆದರ್ಸೋದು ಹೇಳತ್ತೀನಿ ನಾನು.
ಯಾವ ಗಂಡ್ಸತ್ರಿಗೆ? ಹಾ,
ಇಲ್ಲೇ ಇರೋ ರೀತಿ ನಾನು ಪಂಚಿಸೋ ತೆಲಗಿಟ್ಕೋ, ನನ್ನ ಮನೆಗೆ ನೀವು ಬರಲ್ಲ, ತೆಲಗಿಟ್ಕೋರಿ. ಹಾ
ತೊಳೆದೆಲ್ಲ ಕ್ಲೀನ್ ಮಾಡಿದ್ರಿ, ಬೇರೆ ಕಡೆ ಪರ್ಕ ಮಾಡಿದ್ರು ತೊಳೆದಾರ ನೋಡ್ರಿ.
ಒಳಗ್ ಕೊಂಡೆ ಹಾಕ್ಯಾರ ನೋಡ್ರಿ. ಇಲ್ಲಿ ಬರ್ರಿ, ದನಗಳು ಹೋಗ್ರಿ.
ಅಂಬರೀಶ್, ಅಲ್ಲಿ ಎಲ್ಲಾರ ಅಲ್ಲಿ ಫೋನ್ ಹಚ್ಚ, ಅಲ್ಲಿ ಫೋನ್ ಹಚ್ಚ. ಅಲ್ಲಿ ಯಾಕೆ ಬರ್ಲಿಕ್ಕೆ, ಅಲ್ಲಿ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಹೇಳಿಲ್ಲ ನಾ ಇನ್ಫಾರ್ಮ್ ಮಾಡಿ ಬಂದೀನಿ ಪೊಲೀಸರಿಗೆ. ನಾ ಇಲ್ಲಿ ಬರೋದಕ್ಕಿಂತ ಮೊದಲು ಪೊಲೀಸರಿಗೆ ಅಲ್ಲಿ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿ ಬಂದೀನಿ ನಾನು.
ಆಕಳೇವ ನೋಡ್ರಿ, ಎಲ್ಲ ಎಲ್ಲ ಆಕಳೇವ
ಬರೀ ಅಂಬರೀಶ್
ಆಕಳೇವ ಅಲ್ಲ.
ನೋಡ್ರಪ್ಪ,
ಇಲ್ಲಿ ನೋಡ್ರಿ, ಇಲ್ಲಿ ಹದಿನಾಲ್ಕು ಹದಿನಾಲ್ಕು ವರ್ಷದ ಮ್ಯಾಲವ ಇವು.
ನೋಡ್ರಿ ಅಂಬರೀಶ್,
ಎದರ್ದಾವ ಅಂತ್ರಿ?
ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು.
ಹದಿನಾಲ್ಕು ವರ್ಷ.
ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ನ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರೀತಾರಲ್ರಿ ನನ್ನ ವಿರುದ್ಧ, ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನಕ್ಕೆ ಬೆಂಕಿ ಹಾಕವ. ಇದು ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗೆ. ಹಾ ಹಾ ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗೋಳು ಕಡಿಲತ್ತಾರ್ರಿ ಆಕಳ ಕರ್ಗೋಳು.
ಏ ಫೋನ್ ತಾರೋ ಎಸ್ ಪಿ ಸಾಹೇಬ್ರಿಗೆ ಮಾತಾಡ್ತೀನಿ.
ಇಲ್ಲಿ ಮನ್ಯಾಗ ಅವ್ರಿ ಅಣ್ಣ,
ಎಲ್ಲೆಲ್ಲ
ಆಕಳು ನೋಡ್ರಿ, ಆಕಳುಗಾರ ಆಕಳು ನೋಡ್ರಿ, ಆಕಳು ಬಲ್ಲಿ.
ಆಕಳ್ ನೋಡ್ರಿ ಈಗ ಅಂಬರೀಶ್, ಆಕಳ್ ನೋಡ್ರಿ.
ಅದ್ರ ಕೆತ್ತಿ ನೋಡಿ.
ನ್ಯಾಮಗೌಡ್ರಿ ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ. ಹಾ ಮಾಡ್ತೀರಿ ವೆರಿಫೈ. ಆ ಡಾಕ್ಟರ್ ರವಿ ಖರ್ಚು ವೆಟರ್ನರಿ ಖರ್ಚು
ಒಂದು
ಹಾಂ
ಈಗ ಯಾವಕ್ಕೂ ರೋಗೇ ಇಲ್ಲ.
ಯಾವಕ್ಕೂ ರೋಗೇ ಅಲ್ಲಿ ಇವು.
ಇವ್ ಕಡ್ಲೆಕ್ ಹೆಂಗ್ ಬಂದ್ರಿ? ಈಗ ಬರ
ಏ ನೀರವ್ರಿ
ಗೊತ್ತಾಯ್ತ್ಲಿಕ್ಕೆ ಎಲ್ಲ ಕ್ಲೀನಿಂಗ್ ಚಾಲೂ ಅದ ರೀ.
ಎಲ್ಲರೂ ಮನೆ ತೊಗೊಂಡು
ನೋಡ್ರಿ. ಇದು ಇದು ನೋಡ್ರಿ ಈಗ ನೋಡ್ರಿ, ಇದು ಹೋರಿ, ಇದು ಮುದಿ, ಇದು ಮುದಿದಾನ ಇದು. ಅಂಬರೀಶ್ ಇಷ್ಟು ರಿಲೀಸ್ ಆಗತ್ತಾನ ಅಲ್ಲಿ ಫೋನ್ ಹಚ್ಚ್ರಿ. ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡತ್ತಾನ ಇಲ್ಲಿ ಕದಲ ನಾನು ದವಣೆ ಕೂಡ್ತೀನಿ.
ಇನ್ನ ಮನ್ಯಾಗ ಅವರಿ ಎಲ್ಲರೂ.
ಸರ್ ಸರ್ ಮಾತಾಡ್ತಾರೆ, ಸರ್ ಸರ್ ಮಾತಾಡ್ತಾರೆ.
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ ಯಾವ್ದು ಏರಿಯಾದ
ನಿಮ್ ಸ್ಟಾಫ್ ಅರ್ಜೆಂಟ್ ಬರಬೇಕು. ಸುಮಾರು ಮೂವತ್ತು ನಲವತ್ತು ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು ಐದು ನಿಮಿಷ ಬರ್ಬೇಕು,
ಏರಿಯಾ?
ಐದು ನಿಮಿಷ ಬರ್ಬೇಕು. ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು.
ಸರ್, ನಾವು ಕರೆಸ್ಕಿಸಿನೇ ಎಲ್ಲ ಇದು ಏನು ಮಾಡೋದು ಆಸ್ ಪರ್ ಪ್ರೊಸೀಜರ್ ಸರ್, ನಾವು ಆಸ್ ಪರ್ ಪ್ರೊಸೀಜರ್ ಮಾಡ್ತೇನೆ ಸರ್.
ಅಂಬರೀಶ್, ಇದು ನ್ಯಾಯ ಏನ್ರಿ? ಅವನಿಗೆ ವಿಜಯ್ ಸಿಂಗ್ ನಾಚಿ ಬರ್ಬೇಕ್ರಿ, ಅವನಿಗೆ ಬಾರ್ರಿ ಇಲ್ಲಿ.
ಪ್ರೊಸೀಜರ್ ನಾ ಈ ಪ್ರೊಸೀಜರ್ ಮಾಡ್ತೀನಿ ಸರ್.
ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ಯಾನೇನ್ರಿ ಅವ್ನ ಸರ್ಕಾರ ಅಂತೇಳಿ?
ಸರ್, ವೆರಿಫೈ ಮಾಡ್ತೀನಿ ಸರ್.
ಅವನ ಜನ್ಮಕ್ಕೆ ಒಯ್ದು ಬೆಂಕಿ ಹಾಕ.
ಅದು ವೆರಿಫೈ ಮಾಡ್ತೀನಿ ಸರ್ ನಾ ಈಗ ಸರ್. ಸರ್, ಇದು ದಯಮಾಡಿ ಆಯ್ತು ಸರ್, ನಾ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ಸ್ರಿ, ನಾ ಹೋಗ್ತೀನಿ, ನಂಗೆ ನೀವು ರಿಲೀಸ್ ಮಾಡ್ಸ್ರಿ.
ಇಲ್ಲ ಸರ್, ವೆರಿಫೈ ಅರೆ ಡಾಕ್ಟರ್ ಮಾಡ್ತೇವೆ ಸರ್. ಅದೇ ಸರ್, ಯಾರು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮ್ಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರಾ ಒಂದೊಂದು ಇಂಡಿವಿಜುವಲ್ ಒಂದೊಂದು ಫೋಟೋ ಮಾಡ್ಕೊರಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೋರಿ, ಫೋಟೋನು ಮಾಡ್ಕೋರಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು.
ಈಗ ಸಡನ್ ಗೊತ್ತಾದ ತಕ್ಷಣ ನಾಳೆ ಕ್ಲೀನಿಂಗ್ ಮಾಡ್ತಾರೆ.
मत ಬಿಡ್ರಿ ಇದು. ये भूल जाओ, बसव कल्याण में नहीं चलेगा ये। अगर ये चलता है तो मैं मरने के बाद ये भूल जाओ सभी. ಇದು ನಡಿಲಕ್ ಬಿಡಲ್ಲ ನಾವು. ತಲೆಗಿಟ್ಕೋರಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕಡೆ ಇಂಡಿವಿಜುವಲ್ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೊರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ. ಇಂತಿಂತ ಒಳ್ಳೆ ಆಕಳು ಕರ್ಗೊಳ್ರಿ.
ನೀವು ಅದೇ ಬಲ್ಲಿ ಬರ್ರಿ, ಅದ್ರ ಬಲ್ಲಿ ನೀವು ಸುಮ್ ಸುಮ್
ಪ್ರತಿಯೊಂದ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು.
ನೀವು ಸ್ಟಾರ್ಟಿಂಗ್ ಸುಮ್ಮ.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್. ತಾಕತ್ತಿದ್ರೆ ಬಂದ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ನ್ ತಾಕತ್ತಿದ್ರೆ ಬಂದ್ರಿ ಇಲ್ಲಿ, ಮಾತಾಡನ್ರಿ ಬಂದು.
ಯಾರ್ದ ಕೇಳ್ತೇನೆ ಸರ್, ಅದು ಕೇಳ್ಕಿಸ್ನಿ ಅದು ಕಾನೂನುಬದ್ಧವಾಗಿ ಏನ್ ಮಾಡೋದು ಮಾಡ್ತೀನಿ ಸರ್.
ಇದು ಕಡಿಬೇಕೇನ್ರಿ?
ತಾವು ತಾವೆಲ್ಲ ಇದು
ಎಕ್ಸಿಬಿಷನ್ ದಾಗ ನಿಂದ್ರಸಂತ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು
ಹಾಕೊಳ್ಳೋದ್ರಿ ಇದು.
ಆಕಳದಾರ ಇದು ಆಕಳ ನೋಡ್ರಿ, ಇದು ಇದು ಆಕಳ ನೋಡ್ರಿ ಈಗ ನೋಡ್ರಿ.
ಸರ್, ಅದು ಎದಕ್ ತಂದ್ರೆ ಕೇಳ್ತೀನಿ ಸರ್, ಎಲ್ಲ ಕೇಳ್ತೇನೆ ಸರ್. ಕಾನೂನುಬದ್ಧವಾಗಿ ಕೇಳ್ತೇನೆ ಸರ್, ಅದು ಏನದ.
ಇದು ಕಾನೂನು ಬೇಕೇನ್ರಿ ನಿಮ್ ಕಾಣೋದ್ಕ? ಇದು ಕಾನೂನು ಬೇಕಾ ನಿಮ್ಗೆ ಇದಕ್ಕ? ಇದು ಕಡಿಬೇಕಾ ವಿಜಯ್ ಸಿಂಗ್ ನೇತೃತ್ವದಾಗ? ಏ ವಿಜಯ್ ಸಿಂಗ್, ಬಾರಪ್ಪ ನೀನು. ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ. ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇಲ್ಲ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಮೇಲೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದು ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?
ಸರ್, ಅದು ಎದಕ್ ತಂದಾರ
ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ಪದ ನೀವು ಹಾಲು ಕುಡಿದು ಬೆಳೆದಿರಿ.
ಸರ್, ಎದಕ್ ತಂದಾರ ಏನಂತ ಕೇಳ್ತೀನಿ ಸರ್. ಎಲ್ಲ ಕೇಳಿ ವೆರಿಫೈ ಮಾಡ್ತೀನಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್, ನಡೀರಿ ಸರ್, ಮಾಡಿ ಕಾನೂನುಬದ್ಧವಾಗಿ ಮಾಡ್ಕೋ
ಏನಿಲ್ಲ ಸರ್, ಇಲ್ಲಿ ಇಲ್ಲಿ ಮುಂದೆ ಕಡಿತಾರ, ಅಲ್ಲಿಂದ ಖಾಲಿ ಆಯ್ತು ಕಂಡ ಅಂದ್ರೆ ಇಲ್ಲಿ ಸಪ್ಲೈ ಆಯ್ತದ.
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ಒಯ್ದು ಕಡಿತಾರೆ.
ಹೇಳ್ಬೇಕು ಅವಾಗಿಲ್ಲ ಸರ್ ಮಾಡ್ಕೊಂಡ್ರ. ಹಾಂ ಸರ್.